ಎಲ್ರಿಗೂ ನಮಸ್ಕಾರ, ನಾನು ನಯನ. ತಾಪಮಾನ 40ರ ಗಡಿ ದಾಟಿದ್ದು ರಾಜ್ಯದಾದ್ಯಂತ ಬಿಸಿಲ ಝಳಕ್ಕೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಅದರಲ್ಲೂ ರೈತರ ಪಾಡು ಅಲ್ಲೋಲ ಕಲ್ಲೋಲವಾಗಿದೆ. ಬೇಸಿಗೆಯಲ್ಲಿ ರೈತರು ನೆಮ್ಮದಿಯಿಂದ ಇರಬೇಕಾದ್ರೆ ನೀರಾವರಿ ಚೆನ್ನಾಗಿರ್ಬೇಕು. ಅದರಲ್ಲೂ ಮಲೆನಾಡು, ಅರೆಮಲೆನಾಡು ಭಾಗದ ರೈತರು ಹೆಚ್ಚಾಗಿ ವಾಣಿಜ್ಯ ಬೆಳೆಯನ್ನೇ ಬೆಳೆಯೋದ್ರಿಂದ ನೀರಿನ ಅಗತ್ಯ ತುಂಬಾನೇ ಇರುತ್ತೆ. ನೀರು ಚೆನ್ನಾಗಿರ್ಬೇಕು ಅಂದ್ರೆ ಹಳ್ಳ ಕೊಳ್ಳ, ಅಂತರ್ಜಲ, ಜಲಾಶಯಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರ್ಬೇಕಾಗುತ್ತೆ. ಆದ್ರೆ ಈ ಬಾರಿ ಇದ್ಯಾವುದ್ರಲ್ಲೂ ಕೂಡ ನೀರಿಲ್ಲ. ಅದರಲ್ಲೂ ಮಲೆನಾಡು ಭಾಗದ ಪ್ರಮುಖ ಜಲಾಶಯಗಳು ಬಣಗುಡ್ತಾ ಇವೆ. ಇನ್ನೇನು ಕೆಲ ದಿನಗಳಲ್ಲಿ ಮಳೆ ಬಾರದೇ ಇದ್ರೆ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಲಿದೆ. ಮಧ್ಯ ಕರ್ನಾಟಕ ಭಾಗದ ಜೀವನದಿಯಾಗಿರುವ ಭದ್ರಾಗೆ ಅಡ್ಡಲಾಗಿ ಕಟ್ಟಲಾಗಿರುವ ಭದ್ರಾ ಜಲಾಶಯದಲ್ಲೂ ಕೂಡ ನೀರಿನ ಪ್ರಮಾಣ ನೋಡಿದ್ರೆ ನಿಜಕ್ಕೂ ಕಳವಳಕಾರಿಯಾಗಿದೆ. ಹಾಗಾದ್ರೆ ಭದ್ರಾ ಜಲಾಶಯದಲ್ಲಿ ಸದ್ಯ ನೀರಿನ ಪ್ರಮಾಣ ಎಷ್ಟಿದೆ? ಕೃಷಿಯ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರ್ತಾ ಇದೆ? ಮುಂದೆ ರೈತರ ಪಾಡೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಉಗಮಿಸುವ ಭದ್ರೆಗೆ shivamogga ಜಿಲ್ಲೆಯ bhadravathi ಯಲ್ಲಿ ಜಲಾಶಯವನ್ನ ನಿರ್ಮಾಣ ಮಾಡಲಾಗಿದೆ. ಇವಳು ತುಂಬಿ ಹರಿದ್ರೇನೆ ಮಧ್ಯ ಕರ್ನಾಟಕದ ಜನತೆ ನೆಮ್ಮದಿಯಿಂದ ಜೀವನ ನಡೆಸೋದಕ್ಕೆ ಸಾಧ್ಯ. ಆದ್ರೆ ಕಳೆದ ಬಾರಿ ಮುಂಗಾರು ಮಳೆಯ ಕೊರತೆಯಿಂದಾಗಿ ಭದ್ರೆಯ ಒಡಲು ಬರಿದಾಗಿದೆ. bhadravathi ಯ ಲಕ್ಕವಳ್ಳಿಯಲ್ಲಿ ನಿರ್ಮಿಸಿರುವ ಭದ್ರಾ ಜಲಾಶಯದಲ್ಲಿ ನೀರಿನ ಪ್ರಮಾಣ ಆತಂಕದ ಪರಿಸ್ಥಿತಿಯಲ್ಲಿದೆ. ಅಷ್ಟಕ್ಕೂ ಭದ್ರೆಯನ್ನ ಜೀವನೋಪಾಯಕ್ಕಾಗಿ ಅರಸಿರುವುದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 8ರಿಂದ 9 ಜಿಲ್ಲೆಗಳ ರೈತರು. shivamogga, shivamogga ಗ್ರಾಮಾಂತರ, ಹಾವೇರಿ, ಬಳ್ಳಾರಿ, ರಾಯಚೂರು, ದಾವಣಗೆರೆ, ಚಿತ್ರದುರ್ಗ, ಗದಗ ಸೇರಿದಂತೆ ಹಲವಾರು ಜಿಲ್ಲೆಗಳಿಗೆ ಭದ್ರೆಯೇ ಆಸರೆ. ಅದಕ್ಕಾಗಿ ಈ ನದಿಯನ್ನ ಮಧ್ಯ ಕರ್ನಾಟಕದ ಜೀವನದಿ ಅಂತ ಕರೆಯೋದು. ಆದ್ರೆ ಈ ಭದ್ರಾ ಜಲಾಶಯದಲ್ಲಿ ಸದ್ಯ ನೀರಿನ ಪ್ರಮಾಣ ಕೇವಲ 13.5 TMC ಇದೆ. ಇದು ಭದ್ರಾ ಜಲಾಶಯದ ಇತಿಹಾಸದಲ್ಲಿಯೇ ಅತ್ಯಂತ ಕಡಿಮೆ ನೀರಿನ ಸಂಗ್ರಹ ಎನ್ನಲಾಗಿದೆ. ಎಸ್, 2003ರಲ್ಲಿ 118 ಅಡಿ ನೀರಿನ ಸಂಗ್ರಹವಿತ್ತು. ಇಲ್ಲಿಯವರೆಗೆ ಅದೇ ಕನಿಷ್ಠ ನೀರಿನ ಸಂಗ್ರಹವಾಗಿತ್ತು. ಇನ್ನು ಕಳೆದ ವರ್ಷ 145.7 ಅಡಿ ನೀರು ಇತ್ತು. ಆದ್ರೆ ಈ ವರ್ಷ 115 ಅಡಿಗಿಂತಲೂ ಕೆಳಗೆ ಕುಸಿದಿದೆ. ಅಂದ್ರೆ ಕೇವಲ 13.5 TMC ಅಡಿ ನೀರು ಸಂಗ್ರಹವಿದೆ. ಅಷ್ಟಕ್ಕೂ ಭದ್ರಾ ಜಲಾಶಯದ ಗರಿಷ್ಠ ಸಂಗ್ರಹಣಾ ಸಾಮರ್ಥ್ಯ 71.50 TMC. ರಾಜ್ಯದ ಬೃಹತ್ ಜಲಾಶಯಗಳಲ್ಲಿ ಒಂದೆನಿಸಿರುವಂತಹ ಜಲಾಶಯ ಇದು. ಆದ್ರೆ ಈ ಜಲಾಶಯದಲ್ಲಿ ನೀರಿನ ಸಂಗ್ರಹ ಆತಂಕದ ಪರಿಸ್ಥಿತಿಯಲ್ಲಿದೆ. ಅಷ್ಟಕ್ಕೂ ಈಗ ಜಲಾಶಯದಲ್ಲಿ ಇರೋದು 13.5 TMC, ಅದು ಕೂಡ ಪೂರ್ಣ ಪ್ರಮಾಣದಲ್ಲಿ ಬಳಕೆಗೆ ಬರೋದಿಲ್ಲ. ಕಾರಣ ಭದ್ರಾ ಜಲಾಶಯದ dead storage level 8.5 TMC. Dead storage ಅಂದ್ರೆ ಆ ನೀರನ್ನ ಬಳಕೆ ಮಾಡೋದಕ್ಕೆ ಸಾಧ್ಯವಿರೋದಿಲ್ಲ. ಕಾರಣ ಡ್ಯಾಮ್ ಕ್ರಸ್ಟ್ ಗೇಟ್ಗಿಂತ ಕೆಳಮಟ್ಟದಲ್ಲಿ ಆ ನೀರು ಇರುತ್ತೆ. ಡ್ಯಾಮ್ ಗೇಟ್ ಓಪನ್ ಮಾಡಿದ್ರು ಕೂಡ ಆ ನೀರು ಹೊರಕ್ ಬರೋದಿಲ್ಲ. ಹಾಗಾಗಿ ಈ ನೀರನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಸದ್ಯ ಭದ್ರಾ ಜಲಾಶಯದಲ್ಲಿರುವ ಬಳಕೆಗೆ ಲಭ್ಯವಿರುವ ನೀರು ಕೇವಲ 5.3 TMC ಮಾತ್ರ. ಇಷ್ಟು ಬೇಗ ನೀರು ಖಾಲಿಯಾಗಿರುವಂತದ್ದು ಹಾಗೂ ಅತ್ಯಂತ ಕಡಿಮೆ ನೀರಿನ ಸಂಗ್ರಹ ಇರುವುದು ಜಲಾಶಯದ 68 ವರ್ಷಗಳ ಇತಿಹಾಸದಲ್ಲೇ ಇದೇ ಮೊದಲು ಅಂತ ಭದ್ರಾ ಜಲಾಶಯದ ಯೋಜನೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಹೇಳ್ತಾರೆ. ಇದಕ್ಕೆಲ್ಲ ಕಾರಣವಾಗಿರುವಂತದ್ದು ಕಳೆದ ಬಾರಿ ಮುಂಗಾರು ಮಳೆಯ ಕೊರತೆ. ಕಳೆದ ವರ್ಷ ವಾಡಿಕೆಯಷ್ಟು ಮಳೆ ಸುರಿದಿಲ್ಲ. ಜುಲೈ 2 ಮತ್ತು 3ನೇ ವಾರದಲ್ಲಿ ಮಳೆ ಬಂದಿದ್ದು ಬಿಟ್ರೆ ಜಲಾಶಯಕ್ಕೆ ನೀರು ಹರಿದು ಬಂದೇ ಇಲ್ಲ. ಕಳೆದ ವರ್ಷ ಜಲಾಶಯಕ್ಕೆ ಬಂದಿದ್ದು ಕೇವಲ 20 TMC ನೀರು. ಆದ್ದರಿಂದ ಭದ್ರಾ ಜಲಾಶಯದಲ್ಲಿ ಸದ್ಯ ಆತಂಕದ ಪ್ರಮಾಣದಲ್ಲಿ ನೀರಿದೆ. ಇನ್ನು ಲಕ್ಷಾಂತರ ಹೆಕ್ಟೇರ್ ವಾಣಿಜ್ಯ ಬೆಳೆಗಳಿಗೆ ಆಶ್ರಯವಾಗಿರುವಂತದ್ದು ಕೂಡ ಭದ್ರಾ ಜಲಾಶಯವನ್ನೇ. ಈಗ ಮಳೆನೂ ಬರ್ತಿಲ್ಲ, ಜಲಾಶಯದಲ್ಲೂ ನೀರಿಲ್ಲದೆ ಇರೋದ್ರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಡಿಕೆ ಬೆಳೆಗಳು ಉದುರುತ್ತಾ ಇದ್ದಾವೆ. ಕಾಫಿ ಬೆಳೆಗಳು ಇನ್ನು ಚಿಗುರು ಹಂತದಲ್ಲೇ ಇರುವಾಗ ಕಪ್ಪಗಾಗಿ ಉದುರುತ್ತಾ ಇರೋದ್ರಿಂದ ವಾಣಿಜ್ಯ ಬೆಳೆಗಾರರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರ್ ಹರಿಸೋಣ ಅಂದ್ರೆ ಜಲಾಶಯದಲ್ಲೂ ನೀರಿಲ್ಲ. ಆದ್ರೂ ಕಾಲುವೆಗಳಿಗೆ ಆನ್ ಅಂಡ್ ಆಫ್ ಲೆಕ್ಕಾಚಾರದಲ್ಲಿ ನೀರನ್ನ ಹರಿಸಲಾಗ್ತಾ ಇದೆ. ಇದರಿಂದ ತೋಟಗಾರಿಕೆ ಬೆಳೆಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಸಿಗ್ತಾ ಇದೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ಜಲಾನಯನ ಪ್ರದೇಶದ ವ್ಯಾಪ್ತಿಯಲ್ಲಿ 128 ವರ್ಷಗಳಲ್ಲಿಯೇ ಅತ್ಯಂತ ಕಡಿಮೆ ಪ್ರಮಾಣದ ಮಳೆ ಈ ಬಾರಿ ಸುರಿದಿದೆ, ಅಂದ್ರೆ 2023ರಲ್ಲಿ. ಹೀಗಾಗಿ ಜಲಾಶಯಕ್ಕೆ 2023ರಲ್ಲಿ ಬರೀ 20 TMC ಅಡಿ ನೀರು ಮಾತ್ರ ಹರಿದು ಬಂದಿದೆ. ಇನ್ನು 2022ರಲ್ಲಿ ಮಳೆ ಚೆನ್ನಾಗಿ ಸುರಿದಿದ್ರಿಂದ ಜಲಾಶಯಕ್ಕೆ ಹರಿದು ಬಂದಿದ್ದು ಬರೋಬ್ಬರಿ 39 TMC ನೀರು. ಇಂಜಿನಿಯರ್ ರವಿಕುಮಾರ್ ಹೇಳೋ ಪ್ರಕಾರ ಜಲಾಶಯದಲ್ಲಿ ನಿಗದಿತ ಮಟ್ಟದಲ್ಲಿ ನೀರಿನ ಸಂಗ್ರಹ ಇಲ್ಲದೆ ಇರುವ ಕಾರಣ ಬಲದಂಡೆಯ ಕಾಲುವೆಗಳಿಗೆ ಗೇಟ್ ಅನ್ನ ಸಂಪೂರ್ಣ ತೆರೆದಿಟ್ಟಿದ್ದೇವೆ. ನಾಳೆಗೆ ಮೊದಲು 2650 ಕ್ಯೂಸೆಕ್ ನೀರನ್ನ ಹರಿಸ್ತಾ ಇದ್ವಿ. ಕಳೆದ 3 ದಿನಗಳಿಂದ 2000 ಕ್ಯೂಸೆಕ್ನಷ್ಟು ಮಾತ್ರ ಹರಿಸೋದಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ನು ಭದ್ರಾ ಜಲಾಶಯದ ನೀರು ಕೇವಲ ಕೃಷಿಗೆ ಮಾತ್ರ ಅಲ್ಲ, ವನ್ಯಜೀವಿಗಳಿಗೂ ಕೂಡ ಇದು ಮುಖ್ಯವಾಗಿರುವಂತಹ ನೀರಾಗಿದೆ. ಭದ್ರಾ ಜಲಾಶಯದಲ್ಲಿ ಈಗ ಸಂಗ್ರಹವಾಗಿರುವಂತಹ ಡೆಡ್ ಸ್ಟೋರೇಜ್ ಹೊರತಾದ ನೀರಿನಲ್ಲಿ 2 TMC ಅಡಿಯಷ್ಟು bhadravathi ನಗರ, ಹೊಳೆಹೊನ್ನೂರು ಪಟ್ಟಣ ಮತ್ತು ಸುತ್ತಲಿನ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳಿಗೆ ಮುಂದಿನ 2 ತಿಂಗಳುಗಳ ಕಾಲ ಪೂರೈಸಬೇಕಿದೆ. ಇನ್ನು ಬಿಸಿಲಿನ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇರೋದ್ರಿಂದ ಜಲಾಶಯದಲ್ಲಿನ ನೀರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆವಿಯಾಗ್ತಾ ಇದೆ. ಜೊತೆಗೆ ಹಿನ್ನೀರ ಪ್ರದೇಶದ ಸುತ್ತಲೂ ಇರುವ ಅಭಯಾರಣ್ಯದಲ್ಲಿ ಪ್ರಾಣಿಗಳಿಗೆ ಕುಡಿಯೋದಕ್ಕೆ ನೀರಿಲ್ಲದಂತಾಗಿದೆ. ಅವುಗಳು ಕೂಡ ಜಲಾಶಯದ ಹಿನ್ನೀರನ್ನ ಅವಲಂಬಿಸಿರೋದ್ರಿಂದ ಬಹಳ ತೊಂದರೆಯಾಗ್ತಾ ಇದೆ. ಇನ್ನು ಪ್ರಾಣಿಗಳಿಗೆ ನೀರು ಸಿಗದೇ ಇದ್ರೆ ಅವುಗಳು ಊರಿಗೆ ಲಗ್ಗೆ ಇಡುವ ಆತಂಕ ಕೂಡ ಶುರುವಾಗಿದೆ. ಇಲ್ಲಿ ಒಂದ್ ವಿಷಯವನ್ನ ನಾವು ನಿಮ್ಗೆ ಹೇಳಲೇಬೇಕು. ಕಾವೇರಿಯನ್ನ ಕನ್ನಡ ನಾಡಿನ ಜೀವನಾಡಿ ಅಂತ ಕರೀತಾರೆ. ಆದ್ರೆ ರಾಜ್ಯದ ದೊಡ್ಡ ಜಲಾಶಯಗಳಲ್ಲಿ ಒಂದಾಗಿರುವಂತಹ ಭದ್ರಾ ಜಲಾಶಯ ಕೂಡ ಮಧ್ಯ ಕರ್ನಾಟಕದ ಜೀವನಾಡಿ. ಕುಡಿಯೋ ನೀರಿಗೂ ಕೂಡ ಭದ್ರೆಯನ್ನ ಅವಲಂಬಿಸಿದ್ದಾರೆ. ಈ ಬಾರಿಯಾದ್ರೂ ಉತ್ತಮ ಮಳೆಯಾಗಲಿ, ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರಲಿ ಅಂತ ಮಲೆನಾಡು, ಅರೆಮಲೆನಾಡು ರೈತರು ಬಯಸ್ತಾ ಇದ್ದಾರೆ. ಉತ್ತಮ ಮಳೆಯಲ್ಲಿ ರೈತರು ಇದ್ದಾರೆ.
ಒಟ್ಟಿನಲ್ಲಿ ಭದ್ರಾ ಜಲಾಶಯದಲ್ಲಿ ನೀರಿಲ್ಲದೆ ಇರೋದ್ರಿಂದ ಸಮಸ್ಯೆಗಳ ಆಗರವೇ ಸೃಷ್ಟಿಯಾಗಿದೆ. ಸದ್ಯಕ್ಕಿರುವ ಪರಿಹಾರ ಅಂದ್ರೆ ಭದ್ರೆಯ ಒಡಲಿಗೆ ಮಳೆಯ ಸಿಂಚನವಾಗಬೇಕು. ಅಂದ್ರೆ ಭದ್ರಾ ಜಲಾನಯನ ಭಾಗದಲ್ಲಿ ಉತ್ತಮ ಮಳೆಯಾದ್ರೆ ಮಾತ್ರ ಇದಕ್ಕೆ ಪರಿಹಾರ ಸಿಗೋದಕ್ಕೆ ಸಾಧ್ಯ. ಹವಾಮಾನ ಇಲಾಖೆ ಮಳೆಯ ಮುನ್ಸೂಚನೆಯನ್ನ ಕೊಡ್ತಾ ಇದೆ, ಆದ್ರೆ ಮಳೆರಾಯ ಮಾತ್ರ ಇಲ್ಲಿಯವರೆಗೂ ಮಲೆನಾಡು ಅರೆಮಲೆನಾಡು ಭಾಗಕ್ಕೆ ಕರುಣೆ ತೋರಿಲ್ಲ. ಮುಂದಿನ ದಿನಗಳಲ್ಲಾದ್ರೂ ಮಳೆ ಚೆನ್ನಾಗಿ ಬರ್ಲಿ, ರೈತರು ನೆಮ್ಮದಿ ಕಾಣ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಆಶಯ.